kerebete ಅಂತ ಒಂದು ಚಿತ್ರದ ಟ್ರೈಲರ್ ನೋಡಿದೆ ನಾನು. ನಮ್ಮ ದಿನಕರ್ ತೂಗುದೀಪ್ ಅವರ ಪ್ರೆಸೆಂಟೇಷನ್ಸ್ ಅಲ್ಲಿ ನಮ್ಮ ಗೌರಿ ಶಂಕರ್ ನಟರಾಗಿ, ಜೈಶಂಕರ್ ನಿರ್ಮಾಣದ ನಮ್ಮ ಜಯಣ್ಣ ಪಿಕ್ಚರ್ಸ್ ಅವರ ಡಿಸ್ಟ್ರಿಬ್ಯೂಷನ್ ಹಾಗೂ ರಾಜ್ಗುರು ತೆಗ್ದಿರೋ ಶೈಲಿ ಇಷ್ಟ ಆಯಿತು. ಒಂದು ಕಾಂಟೆಂಟ್ ಬೇಸ್ ನನಗೆ ಪ್ಲಾಟ್ ತುಂಬ ಇಷ್ಟ ಆಯಿತು. ಒಂದೇನೋ ಎಕ್ಸ್ಪೆಕ್ಟೇಷನ್ ಮೂಡಿಸುತ್ತೆ ಈ ಸಿನಿಮಾ ನೋಡ್ತಿದ್ದ ಹಾಗೇನೆ, ಅಂದ್ರೆ ಏನೋ ಒಂದು ಇದೆ ಇದರಲ್ಲಿ ಅಂತ ವಿಷಯ. ಸಿ, ಒಂದು ಟ್ರೈಲರ್ ಅಲ್ಲಿ ನನ್ನ ಪ್ರಕಾರ ಈ ಮಟ್ಟಕ್ಕೆ ಒಂದು ಅಟ್ಲೀಸ್ಟ್ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ರೆ that's A good film ಅಂತ ಅರ್ಥ. ಅಂಡ್ ಅಫ್ಕೋರ್ಸ್ ನನಗೆ ಈ ಟ್ರೈಲರ್ ಲಾಂಚ್ ಮಾಡಬೇಕಾಯ್ತು ಬ್ಯಾಂಗ್ಳೂರ್ನಲ್ಲಿ. ನನಗೆ ಆರೋಗ್ಯ ಸರಿ ಇಲ್ಲದೆ ಇರೋ ಕಾರಣಕ್ಕೆ ಬರೋಕ್ಕಾಗಲಿಲ್ಲ. So first of all entire ಟೀಮಿಗೆ ಸಾರಿ ಹೇಳ್ತಾ, ನನಗೆ ಟ್ರೈಲರ್ ತುಂಬ ಇಷ್ಟ ಆಯಿತು, ಸಿನಿಮಾ ತುಂಬ ಚೆನ್ನಾಗಿ, ನಮ್ಮ ನಟರಾದಂಥ ಗೌರಿ ಶಂಕರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ, ಚೆನ್ನಾಗಿ ಮಾಡಿದ್ದೀರಿ sir. So all the very best ಹೇಳ್ತಾ, ಕಂಗ್ರ್ಯಾಚುಲೇಷನ್ಸ್ ಅಂತ ಮೊದಲೇ ಹೇಳ್ತಾ, ದೊಡ್ಡ ಮಟ್ಟದ ಯಶಸ್ಸು ನಿಮ್ಮದಾಗಲಿ.
ಎಲ್ಲ ಕನ್ನಡ ಚಿತ್ರಪ್ರೇಮಿಗಳಿಗೂ ನಮಸ್ಕಾರ. ಕಳೆದ ಮಂಗಳವಾರ ಒಂದು ಸೆಲೆಬ್ರಿಟಿ ಶೋನಲ್ಲಿ kerebete ಅನ್ನೋ ಒಂದು ಅದ್ಭುತವಾದ ಸಿನಿಮಾ ನೋಡಿದೆ. ನನಗೆ ಸಿನಿಮಾ ಎಷ್ಟು ಇಷ್ಟ ಆಯಿತು ಅಂದರೆ, ಆ ಎಕ್ಸೈಟ್ಮೆಂಟಲ್ಲಿ ಅಲ್ಲಿ ನೆರೆದಿದ್ದಂಥ ಎಲ್ಲ ಮೀಡಿಯಾದವ್ರ ಮುಂದೆಯೇ ದುನಿಯಾ ಆದಮೇಲೆ ನಾನು ನೋಡಿದಂಥ ಒಂದು ರಾ ಮತ್ತು intense love story kerebete cinema ಅಂತ ಹೇಳಿಬಿಟ್ಟೆ. ಈಗ ನಿನ್ನೆ ಶುಕ್ರವಾರ ಆ ಸಿನಿಮಾ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗಿದೆ. ಹೊಸಬ್ರು ಸಿನಿಮಾ ಸಾಮಾನ್ಯವಾಗಿ ದೊಡ್ಡದಾಗಿ ಓಪನಿಂಗ್ ಬರೋದಿಲ್ಲ. ಆದರೆ ಈ ಸಿನಿಮಾನ ಜನಗಳಿಗೆ ತಲುಪಿಸೋದಕ್ಕೆ ಚಿತ್ರತಂಡ ಏನೇನು ಪ್ರಯತ್ನ ಮಾಡಬೇಕು ಎಲ್ಲ ಮಾಡಿದ್ದಾರೆ. ಈ ಸಿನಿಮಾದ ಪ್ರಚಾರ ಕಾರ್ಯಕ್ಕೆ sudeep ಅವರು ಸಾಥ್ ನೀಡಿದ್ದಾರೆ, ಉಪ್ಪಿ ಸರ್ ಸಾಥ್ ನೀಡಿದ್ದಾರೆ, ಮತ್ತು ಡಾಲಿ ಧನಂಜಯ ಅವರು ಸಾಥ್ ನೀಡಿದ್ದಾರೆ. ಸೊ ಟ್ರೈಲರ್ ಕೂಡ ತುಂಬ ಚೆನ್ನಾಗಿತ್ತು. ಆದರೂ ವಾರಕ್ಕೆ ಏಳೆಂಟು ಸಿನಿಮಾ ರಿಲೀಸ್ ಆಗ್ತಾಯಿದೆ ಅಂತನೋ ಅಥವಾ ತುಂಬ ಎಲ್ಲ ಹೊಸಬ್ರು ಇದ್ದಾರೆ ಅಂತನೋ ಏನೋ ಕಾರಣಕ್ಕೆ ಈ ಸಿನಿಮಾ ಇನ್ನೂ ನಿರೀಕ್ಷಿತ ಮಟ್ಟದಲ್ಲಿ ಜನಗಳ ಜನಗಳ ಒಳಗೆ ಬರ್ತಾ ಇಲ್ಲ ಈ ಸಿನಿಮಾಗೆ. ಸೊ ನನ್ನ ಒಂದು ವೈಯಕ್ತಿಕವಾದ ಕಾಳಜಿ ಏನು ಅಂದರೆ, ಇಷ್ಟು ಒಳ್ಳೆಯ ಸಿನಿಮಾ ಸೋಲಬಾರ್ದು ಅನ್ನೋದು ನನ್ನ ಕಾಳಜಿ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ಸಮಯ ಮಾಡಿಕೊಂಡು ನೀವೇನು ಬ್ಲೈಂಡಾಗಿ ಆ ಸಿನಿಮಾಗೆ ಹೋಗ್ಬಿಡಿ, ಸಿನಿಮಾದ ರಿವ್ಯೂಗಳನ್ನು ಚೆಕ್ ಮಾಡಿ, ಯಾರಾದರೂ ಸಿನಿಮಾ ನೋಡಿರೋರನ್ನ ಕೇಳಿ ತಿಳ್ಕೊಳ್ಳಿ. ಒಳ್ಳೆ ಫೀಡ್ಬ್ಯಾಕ್ ಬಂದರೆ ಮಿಸ್ ಮಾಡದೆ ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ, ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಕೊಡುವಂಥ ಸಿನಿಮಾ ಇದು. ಹಾಗೆ ನಿಮಗೂ ಕೂಡ ಕನ್ನಡ ಸಿನಿಮಾ, ಒಳ್ಳೆಯ ಕನ್ನಡ ಸಿನಿಮಾಗಳು ಸೋಲಬಾರ್ದು ಅನ್ನೋ ಒಂದು ಕಾಳಜಿ ಇದ್ದರೆ ಈ ವಿಡಿಯೋನ ಮಿಸ್ ಮಾಡ್ದಲೇ ಲೈಕ್ ಮಾಡಿ, ಶೇರ್ ಮಾಡಿ. ಈ ಸಿನಿಮಾದ ರಿಪೋರ್ಟ್ ಎಲ್ರಿಗೂ ತಲುಪೋದಕ್ಕೆ ನೀವು ಕೂಡ ಈ ಚಿತ್ರತಂಡಕ್ಕೆ ಸಹಾಯ ಮಾಡಿ.
ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಿನ್ನೆ ಮಾರ್ಚ್ ಹದಿನೈದು kerebete ಅನ್ನೋ ಒಂದು ಬಹಳ ಅಪರೂಪವಾದಂಥ ಕತೆ ಹೊಂದಿರತಕ್ಕಂಥ ಸಿನಿಮಾ ರಿಲೀಸ್ ಆಗಿದೆ. ಆ ಸಿನಿಮಾ ಹಲವಾರು ಕಾರಣಗಳಿಂದ ಪ್ರತಿಯೊಬ್ಬ ಚಿತ್ರ ಪ್ರೇಕ್ಷಕರು ಆ ಸಿನಿಮಾನ ನೋಡಬೇಕು. ಅದು ಯಾತಕ್ಕಾಗಿ ನೀವು ನೋಡಬೇಕು ಅಂದರೆ, ನೀವು ಸಿನಿಮಾ ನೋಡಿದಾಗಲೇ ಗೊತ್ತಾಗುತ್ತೆ ಎಷ್ಟು ಒಂದು ವಿಶೇಷವಾದಂಥ ಸಿನಿಮಾ ಅದು ಅಂತ. ಒಂದು ಮಲೆನಾಡಿನ ಸೊಬಗನ್ನು ಮತ್ತು ಒಂದು ಅದ್ಭುತವಾದಂಥ ಪ್ರೇಮ ಕಥೆಯನ್ನು ಹೊಂದಿರುವಂಥ ಚಿತ್ರ. Best music, best cinematography, best performance, best story, best direction. ಈ ರೀತಿ ಮೂಡಿ ಬಂದಿರುವಂಥ ಚಿತ್ರನ ಕನ್ನಡಿಗರು ಕೈ ಬಿಡಬೇಡಿ. ದಯವಿಟ್ಟು ಎಲ್ಲರೂ ನಿಮ್ಮ ನಿಯರೆಸ್ಟ್ ಥಿಯೇಟರ್ಸ್ಗೆ ಹೋಗಿ ಆ ಚಿತ್ರ ನೋಡಬೇಕು, ಹೊಸ ತಂಡನ ಹಾರೈಸಬೇಕು, ಅಭಿನಂದಿಸಬೇಕು ಅಂತ ಕೇಳ್ಕೊತೀನಿ. Please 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 watch Kerebete.
Hi, ಎಲ್ರಿಗೂ ನಮಸ್ಕಾರ. ನನ್ನ ಜೊತೆ ನಮ್ಮ kerebete ನಿರ್ದೇಶಕರು ರಾಜ್ಗುರು ಮತ್ತು ಕೆರೆಬೇಟೆಯ ನಾಯಕಿ ಬಿಂದು ಇದ್ದಾರೆ. kerebete cinema release ಆಗಿದೆ, ನಿಮ್ಗೆಲ್ರಿಗೂ ಗೊತ್ತು. ಆ್ಯಂಡ್ ತುಂಬ ಅದ್ಭುತವಾದ ರಿಪೋರ್ಟ್ಸ್ ಬರ್ತಾ ಇದೆ. ಸಿನಿಮಾ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ತುಂಬ ಒಳ್ಳೆ ಸಿನಿಮಾ. ಮಲೆನಾಡಿಗೆ ಟ್ರಿಪ್ ಹೋದಂಗೆ ಇರುತ್ತೆ ಸಿನಿಮಾ ನೋಡ್ತಾ ಇದ್ರೆ ಅಂತ. ಆ್ಯಂಡ್ ಅದರದ ಫಸ್ಟ್ ಲುಕ್ ಕೂಡ ನಾನೇ ರಿಲೀಸ್ ಮಾಡಿದ್ದೆ. kerebete ತುಂಬ ಅಚ್ಚುಕಟ್ಟಾಗಿ ಆ ಮಲೆನಾಡಿನ ಪರಿಸರ ಇಟ್ಕೊಂಡು, ಅಲ್ಲಿ ಪಾತ್ರಗಳನ್ನ ಇಟ್ಕೊಂಡು ಕಟ್ಟಿರುವಂಥ ಸಿನಿಮಾ, ಅಲ್ಲಿ ಕಲ್ಚರ್ನ ಇಟ್ಕೊಂಡು ಕಟ್ಟಿರುವಂಥ ಸಿನಿಮಾ. ತುಂಬ ಒಳ್ಳೆ ರಿಪೋರ್ಟ್ಸ್ ಬರ್ತಾ ಇದೆ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ. ಹೊಸ ತಂಡ, ಒಳ್ಳೆ ಸಿನಿಮಾಗಳು ಖಂಡಿತ ಸೋಲ್ಬಾರ್ದು. ನಾನು ಕೂಡ ನೋಡ್ತೀನಿ, ನೀವು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. kerebete ಒಳ್ಳೆಯದಾಗಲಿ. Thank you sir, thank you so much.
Thank you so much.
Hi, hello, ನಮಸ್ತೆ. ಎ ಬಿ ಸಿ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಖುಷಿ ಖುಷಿಯಾಗಿ. ಮೊದಲನೇದಾಗಿ ಸ್ನೇಹಿತರೆ, ನಾನು ಸಾಕಷ್ಟು ದಿವಸಗಳಿಂದ ವಿಮರ್ಶೆ ಮಾಡೋಕ್ಕಾಗ್ತಾ ಇಲ್ಲ ಅಥವಾ review ಕೊಡೋಕ್ಕಾಗ್ತಾ ಇಲ್ಲ. ಸಾಕಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳು ನೋಡೋದಂಥ ಅನುಭವಗಳಾಗ್ತಾ ಇದೆ. ಆ, ಆ ನಿಟ್ಟಿನಲ್ಲಿ ಈಗ ಇತ್ತೀಚೆಗೆ ಅಂತಂದ್ರೆ ನಿನ್ನೆ ರಿಲೀಸ್ ಆದಂತ kerebete ಒಂದು ಅದ್ಭುತವಾದ ಚಿತ್ರ. ಅದ್ಭುತವಾದ ಚಿತ್ರ ಅನ್ನೋದು ಯಾಕೆ ಅಂತ ಹೇಳ್ತೀನಿ. ಮೊದಲನೇದಾಗಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳು ಬಂದಿವೆ. ನಮ್ಮ ಕರ್ನಾಟಕದ ಆಚಾರ ವಿಚಾರ, ವೈವಿಧ್ಯತೆ, ಪೂಜೆ, ಪುರಸ್ಕಾರ, ದೈವಾರಾಧನೆ, ಆಮೇಲೆ ನಮ್ಮ ಮಣ್ಣಿನ ಸೊಗಡು, ನೆಲ ಜಲ, ಭಾಷೆ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ. ಹಾಗೆ ನಾನೇ ಎಕ್ಸಾಂಪಲ್ ತಗೊಂತೀನಿ. ನಾನೇ ಈಗ ಬೆಂಗಳೂರಿನಲ್ಲಿದ್ದೀನಿ ಅಥವಾ ಮೈಸೂರಿನಲ್ಲಿದ್ದೀನಿ ಅಂತಂದ್ರೆ ನಮ್ಮ ಅಕ್ಕಪಕ್ಕ ಇರುವಂತಹ ಜಾಗಗಳಲ್ಲಿ ಆ ಒಂದು ವಿಶಿಷ್ಟತೆ, ವೈಶಿಷ್ಟ್ಯತೆ ಕಾಣುತ್ತೆ ನಮ್ಗೆ. ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಏನು ಅಂತಂದ್ರೆ ಒಂದು ಐವತ್ತು ಕಿಲೋಮೀಟರ್ ದೂರಕ್ಕೆ ಹೋಗ್ತಿದ್ದಂಗೆ ಭಾಷೆ ಮೇಲೆ, ಆ ವೈವಿಧ್ಯತೆ ಇರುತ್ತೆ, ಮಣ್ಣಿನ ಸುವಾಸನೆ ಒಂಥರ ಇರುತ್ತೆ, ಆಚಾರ ವಿಚಾರ ಒಂಥರ ಇರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಹೋಯ್ತು ಅಂತಂದ್ರೆ ಮಲೆನಾಡು, ನಮ್ಮ ಮಲೆನಾಡು ಭಾಗದಲ್ಲಿ ಇರುವಂತಹ ಆಚಾರ ವಿಚಾರಗಳು ಏನು ಅನ್ನೋದು ನಮ್ಗೆ ಗೊತ್ತಿಲ್ಲ. ಎಲ್ಲಿಯವರೆಗೂ ಗೊತ್ತಿಲ್ಲ ಅಂತಂದ್ರೆ ಇತ್ತೀಚೆಗೆ ನಮ್ಮ kantara ಬರೋ ತನಕನೂ ನಮಗೆ ಮಂಗಳೂರಿನಲ್ಲಿ ಅಥವಾ ಆ ಭಾಗದಲ್ಲಿ ನಡೆಸುವಂತಹ ಭೂತಾರಾಧನೆ, ದೈವಾರಾಧನೆ ಕೇಳಿದ್ವಿ ಅಷ್ಟೇ ಹೊರತು ಅದನ್ನ ನೋಡುವಂತಹ ಸಂದರ್ಭ ಅಥವಾ ನಮ್ಮ ಕಣ್ಣುಗಳು ಪುಣ್ಯ ಮಾಡಿರ್ಬೇಕಂತ ಸಿನಿಮಾಗಳನ್ನೆಲ್ಲ ನೋಡ್ಬೇಕು, ಮತ್ತೆ ಆ ದೈವ ಭಕ್ತಿಯ ಆರಾಧನೆ, ಪೂಜೆ, ಪುರಸ್ಕಾರ ಅವೆಲ್ಲ ನೋಡ್ಬೇಕು ಅಂತಂದ್ರೆ ಆ ಪುಣ್ಯನೇ ಮಾಡಿರ್ಬೇಕು. ಆ ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದ್ರೆ ನಮ್ಮ ಮಣ್ಣಿನ ಸೊಗಡು ಅಥವಾ ಕಲೆ, ಸಂಸ್ಕೃತಿ, ಆಚಾರ ವಿಚಾರವನ್ನ ನಮಗೆ ಗೊತ್ತಿಲ್ಲದೆ ಇರುವಂತಹ ಸಾಕಷ್ಟು ವಿಚಾರಗಳನ್ನ ತೋರಿಸುವಲ್ಲಿ ಇಂಥ ಸಿನಿಮಾಗಳು ದೊಡ್ಡ ಮಟ್ಟಕ್ಕೆ ನಿಲ್ಲುತ್ತೆ. ಸೊ ಅದರಿಂದ ಅದು ಸಕ್ಸಸ್ ಆಯ್ತು ಕೂಡ. ಯಾಕೆ kantara ಸಕ್ಸಸ್ ಆಯ್ತು? ಹಾಗೇನೆ ಮತ್ತೊಂದು ಸಿನಿಮಾ, ಆ ಒಂದು ವಿಷಯ ಮಾತ್ರ ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ ಸ್ನೇಹಿತರೆ, darshan ಅವರ ಹೆಸರು ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹೈಪ್ ಕ್ರಿಯೇಟ್ ಆಗುತ್ತೆ, ವ್ಯೂ ಸಿಗುತ್ತೆ, ಅದು ಸಹಜವಾಗಿ ಎಲ್ರಿಗೂ ಗೊತ್ತಿರುವಂತಹ ಸತ್ಯ. ಯಾಕೆ darshan ಅವ್ರ ಹೆಸರು ತಗೋತಾ ಇದ್ದೀನಿ ಅನ್ನೋದಕ್ಕೆ ಒಂದು ಮುಖ್ಯವಾದ ರೀಸನ್ ಹೇಳ್ತೀನಿ. ಇತ್ತೀಚೆಗೆ ರಿಲೀಸ್ ಆದಂತ ಕನ್ನಡದಲ್ಲಿ ಬ್ಲಾಕ್ ಬಸ್ಟರ್ ಚಿತ್ರವನ್ನು ಕೊಟ್ಟಂತಹ darshan ರವರು ಅಂದ್ರೆ ಒಂದು ಟೀಮ್ ಎಫರ್ಟ್ ಅನ್ಕೊಳ್ಳಿ, ತರುಣ್ ಸುಧೀರ್ ಅವರು, ಹರಿಕೃಷ್ಣ ಅವರು, ಮ್ಯೂಸಿಕ್, ಸಿನಿಮಾ, ಕಂಟೆಂಟ್, ನಮ್ಮ ಮಣ್ಣಿನ ಸೊಗಡು, ನಮ್ಮ ಮಣ್ಣಿನ ಕತೆ ಆದಿದ್ರಿಂದ ಆ ಸಿನಿಮಾ ಗೆಲ್ತು. ಹಾಗೇನೆ ರೈತರ ಪರವಾಗಿ ಹೋರಾಟ ಮಾಡಿದಂತಹ ಸಿನಿಮಾ, ನಮ್ಮ ಮಣ್ಣಿಗಾಗಿ ನಡೆದಂತ ಒಂದು ಹೋರಾಟದಲ್ಲಿ ಜಯಶೀಲರಾಗಿ ಒಂದು ಉತ್ತಮವಾದ ಕಥೆನ ಕೊಡುವಲ್ಲಿ ಆ kaatera ಕೂಡ ಸಕ್ಸಸ್ ಆಯ್ತು. ಒಂದು ಕಡೆ kantara, ಒಂದು ಕಡೆ kaatera, ವೈವಿಧ್ಯತೆ ಇದೆ ಎರಡು ಸಿನಿಮಾದಲ್ಲಿ. ಅಲ್ಲಿ ದೈವಾರಾಧನೆ ಆದ್ರೆ ಇಲ್ಲಿ ನಮ್ಮ ಮಣ್ಣು, ಮಣ್ಣಿಗೋಸ್ಕರ ನಡೆಯುವಂತಹ ಹೋರಾಟ. ಸೊ ಯಾಕೆ ಎರಡು ಸಿನಿಮಾ ತಗೋತಾ ಇದ್ದೀನಿ, darshan ಅವರ ಹೆಸರು ತಗೊಂಡೆ ಅಥವಾ kantara, rishab shetty ಅವರ kantara ತಗೊಂಡೆ ಅಂತಂದ್ರೆ, ಅದೇ ರೀತಿನಲ್ಲಿ ಇರುವಂತಹ ಒಂದು ಸಿನಿಮಾ kerebete. ಕೆಲವೊಂದು ಸಿನಿಮಾಗಳು ಸ್ನೇಹಿತರೆ ಸಾಕಷ್ಟು ನಿದರ್ಶನಗಳಿದೆ, ಉದಾಹರಣೆಗಳಿದ್ದಾವೆ. ಒಳ್ಳೊಳ್ಳೆ ಚಿತ್ರಗಳು ಬರ್ತವೆ, ಜನಗಳಿಗೆ ಗೊತ್ತಿಲ್ಲದಂಗೆ ಮಾಯವಾಗಿ ಹೋಗ್ತವೆ ಅಥವಾ ಜನಕ್ಕೆ ರೀಚೇ ಆಗದೆ ಇರೋ ರೀತಿ ಅದು ಮಾಯವಾಗಿ ಹೋಗ್ತವೆ. ಸಾಕಷ್ಟು ನಿದರ್ಶನಗಳಿದಾವೆ ಅಂತ ಚಿತ್ರಗಳಲ್ಲಿ ಆ ತುಂಬಾ ಇದೆ, ಅದು ಹೇಳೋದ್ ಬೇಡ, ಹೆಸರು ಹೇಳೋದ್ ಬೇಡ. ಅಂತ ಸಾಲಿಗೆ ಈ kerebete ಸೇರ್ಬಾರದು. ಉದ್ದೇಶ ಒಂದೇ, ನನ್ನ ವಿಮರ್ಶೆ ಅಥವಾ ನನ್ನ review ನೋಡಿ ಏನ್ ಲಕ್ಷ ಹೋಗುತ್ತೆ, ಕೋಟಿ ಹೋಗುತ್ತೆ, ಅಷ್ಟು ಜನ ನೋಡಿದ್ರು ಇಷ್ಟು ಜನ ನೋಡಿದ್ರು ಅನ್ನೋ ವಿಚಾರ ಅಲ್ಲ. ಇಲ್ಲಿ ನೂರ್ ಜನ ನೋಡಿದ್ರು, ಆ ನೂರ್ ಜನದಲ್ಲಿ ಒಂದು ಐವತ್ತು ಜನ ಹೋಗಿ ಈ ಸಿನಿಮಾ ನೋಡಿದ್ರೆ ಅದು ಮಲ್ಟಿಪ್ಲೈ ಆಗುತ್ತೆ. ಅದು ಕಾನ್ಫಿಡೆನ್ಸ್ ಇಂದ ನಿರ್ಭಯವಾಗಿ ಹೇಳ್ತಾ ಇದ್ದೀನಿ ನಾನು. ಯಾಕೆ ಅಂತಂದ್ರೆ ಆ ವಿಮರ್ಶೆ ಕೊಡೋದು ದೊಡ್ಡದಲ್ಲ, ವಿಮರ್ಶೆ ಕೊಟ್ಟ ಮೇಲೆ ಆ ನನ್ನಂತ ವಿಮರ್ಶಕರನ್ನ ನೋಡಿ ಆ ಜನ ಈ ಚಿತ್ರಕ್ಕೆ ಹೋಗಿ ನನ್ನನ್ನ ಅಥವಾ ಬೇರೆ ವಿಮರ್ಶಕರನ್ನ ಬೈಕೋಬಾರ್ದು. ಆ ಉದ್ದೇಶ, ಸದುದ್ದೇಶದಿಂದ ಹೇಳ್ತಾ ಇದ್ದೀನಿ. ವಿಚಾರ ಇಷ್ಟೇ, ಒಳ್ಳೆ ಚಿತ್ರಗಳು ಸೋಲ್ಬಾರ್ದು, ಸೋತ್ರು ಕೂಡ ಒಂದು ಬಲವಾದ ಕಾರಣ ಇರಬೇಕು. ಆದ್ರೆ ಈ ಇಂಥ ಚಿತ್ರ ಕಾಣದಂಗೆ ಹೋಗಬಾರ್ದು, ಇಷ್ಟೇ ನನ್ನ ವಿಚಾರ. ಸೊ kerebete kerebete ಏನಪ್ಪಾ ಅಂತಂದ್ರೆ ನಿಮ್ಗೆ ಸಿನಿಮಾದಲ್ಲಿ ನಾನು ಮುಖ್ಯವಾಗಿ ಹೇಳೋದಾದ್ರೆ ನಾನು ಆ ಮೂರ್ ಸರಿ ಈ ಸಿನಿಮಾನ ನೋಡಿದೀನಿ. ಅದರಲ್ಲೂ ಕ್ಲೈಮ್ಯಾಕ್ಸ್ ಅಂತೂ ಅದು ಎಷ್ಟು ಇಷ್ಟ ಆಗುತ್ತೆ ಅಂತಂದ್ರೆ, ಫಸ್ಟ್ ಹಾಫ್ ನಿಮ್ಗೆ ಒಂದು ರೀತಿನಲ್ಲಿ ತಗೊಂಡೋಯ್ತು ಅಂತಂದ್ರೆ ಸೆಕೆಂಡ್ ಹಾಫ್ ಅದ್ಭುತವಾದಂತ ಒಂದು ಸ್ಕ್ರೀನ್ ಪ್ಲೇ. ರಾಜ್ಗುರು ಅವರ ಮೊದಲ ಪ್ರಯತ್ನ ಗೆದ್ದಿದ್ದಾರೆ ಅಂತಲೇ ಹೇಳಬೇಕು. ಯಾಕೆ ಅಂತಂದ್ರೆ ಅವರು ಸುಮಾರು ಹದಿನೈದು ಹದಿನಾರು ವರ್ಷಗಳ ಒಂದು ಸೈಕಲ್ ತುಳಿದು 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 ಈ ಒಂದು ಚಿತ್ರದ ನಿರ್ದೇಶನವನ್ನ ಮಾಡಿದ್ದಾರೆ. ಹಾಗೆ ಚಿತ್ರದ ಪ್ರಮುಖ ಆಕರ್ಷಣೆ ಅಂತಂದ್ರೆ ನಾನು ಇವತ್ತಿನವರೆಗೂ ಆ ಅನ್ಕೊಂಡಿರ್ಲಿಲ್ಲ ಈ ಮಟ್ಟದ ಆಕ್ಟಿಂಗ್ ಸ್ಕಿಲ್ಸ್ ಆಗ್ಲಿ, ಈ ಮಟ್ಟದ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಆಗ್ಲಿ ಇರುತ್ತೆ ಈ ಮನುಷ್ಯನಿಗೆ ಅಂತ. ಯಾರು ಅಂತಂದ್ರೆ ನಮ್ಮ ಪ್ರೀತಿಯ ಗೌರಿಶಂಕರ್. ಎಂತ ಅದ್ಭುತವಾದ ನಟ ರೀ ಅವರು. ಸಿನಿಮಾ ಥಿಯೇಟರ್ನಲ್ಲಿ ನಿಜವಾಗ್ಲೂ ಅವ್ರನ್ನ ನೋಡ್ಬೇಕು ಅಂತಂದ್ರೆ ಅವರ ಒಂದು ಆಕ್ಟಿಂಗ್ ಸ್ಕಿಲ್ಸು, ಅವರ ಪರ್ಫಾರ್ಮೆನ್ಸು, ಮ್ಯಾನರಿಸಮ್ಗಳು, ಒಬ್ಬ ಆ ಅದ್ಭುತವಾದ ನಟ ಅನ್ನೋದಕ್ಕಿಂತ ಒಬ್ಬ ಮಾಸ್ ಹೀರೋ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಸಿಕ್ಕಿದ್ದಾನೆ ಮತ್ತೊಬ್ಬ ಒಬ್ಬ ನವ ಯುವಕ ಅಂತಾನೆ ಹೇಳ್ಬೇಕು. ಅವರು ಕೂಡ ಹೆಚ್ಚು ಕಮ್ಮಿ ಹದಿನೈದು ವರ್ಷದಿಂದ ನಿಮ್ಮ ರಾಜಹಂಸ ಮೂಲಕ ಬಂದಂತವ್ರು. ಆಮೇಲೆ ಜೋಕಾಲಿ ಅಂತ ಒಂದು ಸಿನಿಮಾ ಕೊಟ್ಟಿದ್ದಾರೆ. ಈಗ ಅವರದೇ ಸ್ವಂತ ಬ್ಯಾನರ್ ನಲ್ಲಿ ಮಾಡಿರುವಂತಹ ಈ ಒಂದು ಚಿತ್ರ ಗೆಲ್ಲಲೇಬೇಕು. ಆ ಯಾಕೆ ಈ ವಿಚಾರ ಅಂತಂದ್ರೆ ಮಲೆನಾಡಿನ ವಿಚಾರ, ಮಲೆನಾಡಿನ ವಿಚಾರಕ್ಕೆ ಬಂತು ಅಂತಂದ್ರೆ ಕೆರೆ ಬೇಟೆನಲ್ಲಿ ಈ ಟೈಟ್ಲ್ ನ ಏನಕ್ಕೆ ಇಟ್ರು ಅನ್ನೋದು ಹೇಳಕ್ ಹೋತು ಅಂತಂದ್ರೆ ಕೆರೆ ಮತ್ತೆ ಬೇಟೆ, ಕೆರೆಯಲ್ಲಿ ಬೇಟೆ ಮಾಡುವಂತಹ ಒಂದು ಸನ್ನಿವೇಶಗಳು ಬರ್ತವೆ ಈ ಚಿತ್ರಗಳಲ್ಲಿ. ಹಾಗನ್ಬಿಟ್ಟು ಕೆರೆ ಬೇಟೆನೇ ಪೂರ್ತಿ ಈ ಸಿನಿಮಾದಲ್ಲಿ ತೋರ್ಸ್ಕೊಂಡ್ ಬಂದಿದ್ದಾರೆ ರಾಜ್ಗುರು ಅಂತ ಹೇಳೋದು ಒಂದು ಕಡೆ ತಪ್ಪಾಗುತ್ತೆ. ಯಾಕೆ ಅಂತಂದ್ರೆ ಮಲೆನಾಡಿನಲ್ಲಿರುವಂತಹ ಆಚಾರ ವಿಚಾರಗಳು, ಭಾಷೆ, ಆ ಭಾಷೆ ಕೇಳಬೇಕು ನಿಜವಾಗ್ಲೂ. ಹರಿಣಿ ಮೇಡಮ್ ಮತ್ತೆ ನಮ್ಮ ಗೌರಿ ಅವರು ಮಾತಾಡುವಂತ ಭಾಷೆ ಇದೆಯಲ್ಲ, ನಿಜವಾಗ್ಲೂ ಇವತ್ತಿನವರೆಗೂ ನಾನು ಎಲ್ಲೂ ಕೇಳಿಲ್ಲ, ಅಷ್ಟು ಇಂಪಾಗಿ ಕೇಳಿಸುತ್ತೆ ತಾಯಿ ಜೊತೆ ಮಾತಾಡುವಂಥದ್ದು, ಒಡನಾಟ. ಆಮೇಲೆ ಒಂದು ಇಲ್ಲಿ ಭಾಷೆಗೆ ಎಷ್ಟು ಒತ್ತು ಕೊಟ್ಟಿದ್ದಾರೆ ಯಾಕೆ ಅಂತಂದ್ರೆ ಕಿವಿಗೆ ಅಲ್ಲಿ ಬೈ ಬೈಗುಳುಗಳು ಬೈತಾ ಇದ್ರು ಇಲ್ಲಿ ಇಂಪಾಗಿ ಕೇಳಿಸುತ್ತೆ. ಯಾಕೆ ಅಂತಂದ್ರೆ ಪ್ರಾಪರ್ ರೀಸನ್ ಇರುತ್ತೆ ಅದಕ್ಕೆ. ಅಂತ ಭಾಷೆ ಕೇಳ್ಬೇಕು ಅಂತಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಬರೀ ಹೊಗಳ್ತಾನೇ ಇದ್ರೆ ಅನ್ನೋದಲ್ಲ, ಸಿನಿಮಾ ಚೆನ್ನಾಗಿದ್ರೆ ಮಾತ್ರ ಹೊಗಳೋದಕ್ಕೆ ಸಾಧ್ಯ. ಸೊ ಆ ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ. kerebete ಅಂದಂಗೆ ಬರೀ ಕೆರೆಬೇಟೆನೆ ತೋರ್ಸ್ಕೊಂಡ್ ಬಂದಿಲ್ಲ ಇದ್ರಲ್ಲಿ. ರಾಜ್ಗುರು ಅವರು ಮುತ್ತುಗಳನ್ನ ಆರಿಸ್ಕೊಂಡಿರ್ತಾರೆ. ಒಂದು ಹಾರ ಮಾಡ್ಬೇಕು, ಮುತ್ತಿನ ಹಾರ ಮಾಡ್ಬೇಕು ಅಂತಂದ್ರೆ ಮುತ್ತುಗಳನ್ನ ಒಂದು ದಾರದಲ್ಲಿ ಪೋಣಿಸ್ಬೇಕಾಗತ್ತೆ. ಆ ದಾರ ಒಂದು ರಾಜ್ಗುರು ಆದ್ರೆ ಮುತ್ತುಗಳು ಸಾಕಷ್ಟು ಇದೆ. ಯಾರ್ಯಾರು ಗೌರಿ ಇರ್ಬೋದು, ನಮ್ಮ ಹೊಸ ಹುಡುಗಿ ಬಿಂದು ಶಿವರಾಮ್ ಇರ್ಬೋದು, ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು ಇರ್ಬೋದು, ಹಾಗೇನೆ ನಮ್ಮ ಹರಿಣಿ ಮೇಡಮ್ ಅವರು ಇರ್ಬೋದು, ನನ್ನ ಸ್ನೇಹಿತ ಸಂಪತ್ ಸರ್ ಇರ್ಬೋದು, ಎಂತ, ಆಮೇಲೆ ಮರವಂತೆ ಅವ್ರು ಇರ್ಬೋದು, ಇವ ಇವೆಲ್ಲ, ಆಮೇಲೆ ಆ ರಘು ಅಂತ ಹೊಸ ಆರ್ಟಿಸ್ಟ್ ಕೂಡ ಇದರಲ್ಲಿ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ. ಸಾಕಷ್ಟು ಜನ ಇರುವಂತಹ ಕಲಾವಿದರು, ಆ ಕಲಾವಿದರನ್ನ ಒಂದು ಚೌಕಟ್ಟಿನಲ್ಲಿ ಇಟ್ಟು ಇಷ್ಟರಲ್ಲೇ ಮಾಡಬೇಕು ನೀವು ಅನ್ನೋದು ತೋರಿಸ್ತಾರಲ್ಲ. ಯಾಕೆಂತಂದ್ರೆ ಅಲ್ಲಿ ನೋಡ್ತಿದ್ದಾಗ ಆಕ್ಟಿಂಗ್ ಅನ್ಸೋದಿಲ್ಲ. ಒಂದು ಆ ಈ ಸಿನಿಮಾ ಆಕ್ಷನ್ಗೇನು ಕಮ್ಮಿ ಇಲ್ಲ, ಲವ್ಗೇನು ಕಮ್ಮಿ ಇಲ್ಲ, ಎಮೋಷನ್ಸ್ಗೇನು ಕಮ್ಮಿ ಇಲ್ಲ. ಇನ್ನೇನು ಹೇಳ್ಬೇಕು, ಆ ಪೊಲೀಸ್ ಅವರ ಒಂದು ಕಾರ್ಯಾಚರಣೆ ಇದೆ. ಅಬ್ಬಬ್ಬಬ್ಬ, ಅದೆಲ್ಲದಕ್ಕಿನ್ನ ಮೀರಿ ನಾನು ಟ್ರೇಲರ್ ನೋಡಿದಾಗೇನೆ ರಾಜ್ಗುರು ಅವ್ರನ್ನ ಪ್ರಶ್ನೆ ಕೇಳಿದ್ದೆ ನಿರ್ದೇಶಕರಿಗೆ, ಏನ್ ಸರ್ ಇದು ಸಿನಿಮಾ ಹೀರೋನ ನೀವು ಏನ್ ಹೀರೋ ತರ ತೋರಿಸ್ತಾ ಇದ್ರ, ವಿಲ್ಲನ್ ತರ ತೋರಿಸ್ತಾ ಇದ್ರ, ಏನಿದು ಅಂತ ಕೇಳಿದೆ. ಅವ್ರು ಒಂದೇ ಮಾತು ಹೇಳಿದ್ರು, ಸರ್ ನಿಮ್ಗೆ ಈ ಡೌಟ್ ಬಂತು ಅಂತಂದ್ರೆ ಸಿನಿಮಾನ ನೀವು ಮೆಚ್ಕೊಂಡೇ ಮೆಚ್ಕೊಂತೀರ ಅಂತ. ಸೊ ಆ ಡೌಟ್ ಬರೋದಕ್ಕೂ ನಾನು ಸಿನಿಮಾ ನೋಡೋದಕ್ಕೂ ಹೇಳದ್ನಲ್ಲ, ಮೂರ್ ಸತಿ ನೋಡಿದೀನಿ ಅಂತ. ಸೊ ಇವಿಷ್ಟು ಆ, ಒಂದು ಸಿನಿಮಾದಲ್ಲಿ ಏನೇನ್ ಬೇಕೋ ಅವಿಷ್ಟು ನೋಡಿ. ಈಗ ನೂರು ರೂಪಾಯಿ ಕೊಡ್ತೀರೋ ನೂರೈವತ್ತು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತೀವೋ, ಒಂದ್ ಎರಡು ಕಾಲು ಗಂಟೆ ನೋಡ್ಕೊಂಡ್ ಬಂದ್ವಿ ಅಂತಂದ್ರೆ ಒಂದು ನೆನಪು ಕಾಡ್ತಾ ಇರ್ಬೇಕು, ಇಂಥ ಸಿನಿಮಾ ನೋಡ್ ಬಂದಪ್ಪ ನಾನು ಅಂತ. ಸಾಕಷ್ಟು ಒಳ್ಳೆ ಹೋಪ್ನಿಂಗ್ ಸಿಗುವಂತ ಸಿನಿಮಾಗಳೇ ದಬಾಕೊಂಡಿರ್ತವೆ. ಅಂಥದ್ರಲ್ಲಿ ಇಂಥ ಸಿನಿಮಾಗಳಿಗೆ ಯಾಕೆ ನೋಡ್ಬೇಕು ಅನ್ನೋ ಮತ್ತೊಂದು ಪ್ರಶ್ನೆ ಉಟ್ಕೊಳ್ಳುತ್ತೆ. ಆ ಪ್ರಶ್ನೆಗೆ ಉತ್ತರ ಏನು ಅಂತಂದ್ರೆ, ಸಿನಿಮಾನ ಹೋಗಿ ನೀವು ಖಂಡಿತವಾಗ್ಲೂ ಒಮ್ಮೆ ಆದ್ರೂ ನೋಡ್ತೀರಾ. ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಯಾಕೆ ಆ ವಿಮರ್ಶೆ ಅಥವಾ review ಮಾಡೋರು ಯಾಕೆ ಕೆಲವೊಂದು ಚಿತ್ರಗಳನ್ನ ಮಾತ್ರ ನೋಡಿ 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 ಅಂತ ಹೇಳ್ತೀವಿ ಅಂತಂದ್ರೆ, ಸಾಕಷ್ಟು ಸಿನಿಮಾಗಳು ಬಂದಂಗೆ ಹೋದಂಗೆ ಈ ಸಿನಿಮಾ ಹೋಗ್ಬಾರ್ದು. ಆ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ನೋಡಿ ಮನಸ್ಸೋ ಇಚ್ಛೆ ಮೆಚ್ಕೊಂತೀರಾ ಇವಿಷ್ಟೇ. ಯಾಕಂದ್ರೆ ಹಾಡುಗಳಿದಾವೆ. ಆಮೇಲೆ ಟ್ವಿಸ್ಟ್ ಅಂತ ಹೇಳಿದೆ ನಾನು ನಿಮ್ಗೆ. ಫಸ್ಟ್ ಹಾಫ್ ಸಿನಿಮಾದಲ್ಲಿ ಒಂದು ಕೆರೆ ಬೇಟೆ ಅಂತಂದ್ರೆ ಆಕ್ಷನ್ ಅಂತ ಕೂಡ ಹೇಳಿದೆ, ಲವ್ ಅಂತ ಕೂಡ ಹೇಳಿದೆ. ಒಂದು ನವಿರಾದ ಪ್ರೇಮ ಕಥೆ, ಪರಿಶುದ್ಧವಾದ ಒಂದು ಪ್ರೇಮ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ತೋರಿಸಿದ್ದಾರೆ ಸ್ಕ್ರೀನ್ ಮೇಲೆ ಅಂತಂದ್ರೆ, ಅದಕ್ಕೆ ತಕ್ಕ ಮಟ್ಟಕ್ಕೆ ಗೌರಿ ಅವರು ಮತ್ತೆ ಆ ಬಿಂದು ಅವರು ಅದ್ಭುತವಾದ ನಟನೆ ಮಾಡಿದ್ದಾರೆ. ಇವಿಷ್ಟು ಫಸ್ಟ್ ಹಾಫ್ ನಲ್ಲಿ ಆಯ್ತು ಅಂತಂದ್ರೆ ಲವ್ ಅಂದ್ಮೇಲೆ ಬ್ರೇಕಪ್ ಇರುತ್ತೆ, ಪ್ಯಾಚಪ್ ಇರುತ್ತೆ, ಇವೆಲ್ಲ ಕೂಡ ನೀವು ನೋಡ್ಬೋದು. ಆದ್ರೆ ಈ ಒಂದು ಸಿನಿಮಾದಲ್ಲಿ ಅಂತ್ಯ, ಪ್ರೇಮ ಕಥೆಯ ಅಂತ್ಯ ದುರಂತವಾಗುತ್ತೋ ಅಥವಾ ಸಹಜವಾಗಿ ಗೆಲ್ಲುತ್ತೋ ಈ ಸಿನಿಮಾನ ನೀವು ನೋಡ್ಲೇಬೇಕು. ಯಾಕೆಂತಂದ್ರೆ ಪ್ರೀತಿಗೆ ಒಂದು ಕಾಣಿಕೆ ಅಂತ ಇರುತ್ತೆ, ಪ್ರೇಮದ ಕಾಣಿಕೆ ಅಂತ. ಆ ಪ್ರೇಮದ ಕಾಣಿಕೆ ಕೂಡ ಇದರಲ್ಲಿದೆ. ಅದ್ಭುತವಾದ ಪರಿಕಲ್ಪನೆ ರಾಜ್ಗುರು ಅವ್ರದ್ದು. ಅದೇ ತಕ್ಕನಂಗೆ ಲಾಸ್ಟ್ ಬಟ್ ಲೀಸ್ಟ್ ಅಂತ ಹೇಳ್ಬಾರ್ದು ಇದು. ಯಾಕೆಂತಂದ್ರೆ ಈ ಸಿನಿಮಾಗೆ ಮತ್ತೊಂದು ಆ ಪ್ಲಸ್ ಅಂತಂದ್ರೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್. ಈ ಬಿ ಜಿ ಎಂ ಅಲ್ಲಿ ಪ್ಲೇ ಆಗ್ತಿರುವಂತಹ, ಸ್ಕ್ರೀನ್ ಅಲ್ಲಿ ಪ್ಲೇ ಆಗ್ತಿರುವಂತಹ ಕ್ಯಾರೆಕ್ಟರ್ಸ್ಗೂ ಆ ಬಿ ಜಿ ಎಂಗೂ ಎಷ್ಟು ಚೆನ್ನಾಗಿ ಸಿಂಕ್ ಆಗಿ ಮ್ಯಾಚ್ ಆಗಿದೆ ಅಂತಂದ್ರೆ, ಸಿನಿಮಾ ನೋಡ್ತಾ ಇದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಯಾಕೆ ಇಂಟರ್ವಲ್ ಬಂತು, ಯಾಕೆ ಕ್ಲೈಮ್ಯಾಕ್ಸ್ ಆಯ್ತು, ಯಾಕೆ ಕ್ಲೈಮ್ಯಾಕ್ಸ್ ಬಂತು, ಇವಿಷ್ಟು ಕೂಡ ನೋಡಿ, ಸಿನಿಮಾದಲ್ಲಿ ಏನೇನ್ ಬೇಕು ಎಲ್ಲ ಇದೆ. ದಯವಿಟ್ಟು ಇಂಥ ಸಿನಿಮಾಗಳು ನೋಡ್ದಂಗೆ ಥಿಯೇಟರ್ ಆಚೆ ಬರೋದು ಬೇಡ, ಇಷ್ಟೇ ನನ್ನ ಪ್ರಾರ್ಥನೆ, ಒಂದು ರಿಕ್ವೆಸ್ಟ್ ಅನ್ಕೊಳ್ಳಿ. ಸೊ ಇವಿಷ್ಟಾಗಿತ್ತು kerebete ಬಗ್ಗೆ ನನ್ನ ಅನಿಸಿಕೆ. ವಿಮರ್ಶೆ ಅಂತ ಅನ್ಕೊಂಬೇಡಿ. ಆ ಸಿನಿಮಾ ವಿಮರ್ಶೆ ಮಾಡ್ಬೇಕು ಅಂದ್ರೆ ಕೆಲವೊಂದು ಘಟನೆಗಳನ್ನ ಕೂಡ ಹೇಳ್ಬೇಕಾಗುತ್ತೆ. ಸೊ ಆ ಘಟನೆಗಳು ಹೇಳಿದಲೇ ನಾನು ಈ ವಿಮರ್ಶೆ ಮುಗಿಸ್ತೀನಿ. ಯಾಕೆ ಅಂತಂದ್ರೆ ಸಿನಿಮಾ ನೋಡಿದ್ಮೇಲೆ ನೀವೇ ಒಂದು ಹತ್ತು ಜನಕ್ಕೆ ಹೇಳ್ತಿರೋ ಅನ್ನೋ ಒಂದು ನಂಬಿಕೆ. ಧನ್ಯವಾದಗಳು. A B C news Karnataka.